ಹಾಯ್ ಗಾಯ್ಸ್, ನಾನು Ashwini from Mangalore. Welcome back to my channel. Friends, ಇವತ್ತಿನ ನನ್ನ ವ್ಲಾಗ್ನಲ್ಲಿ ಒಂದು ಇಂಪಾರ್ಟೆಂಟ್ ಆದ ಮಾಹಿತಿ ಕೊಡ್ತಿದ್ದೇನೆ. ಏನ ಇಂಪಾರ್ಟೆಂಟ್ ವಿಷಯ ಅಂತ ಕೇಳ್ತಿದ್ದೀರಾ? ಏನೇ ಆ ವಿಷಯ ಅಂದರೆ, ಇವತ್ತು ನಾನು ಮಕ್ಕಳಿಗೆ, ಶಿಶುಗಳಿಗೆ ಕೊಡುವ ಇಂಜೆಕ್ಷನ್ ಅಂದರೆ ವ್ಯಾಕ್ಸಿನೇಷನ್ನ ಬಗ್ಗೆ ಸ್ವಲ್ಪ ಮಟ್ಟಿಗೆ, ನನಗೆ ತಿಳಿದಷ್ಟು ಮಟ್ಟಿಗೆ ಮಾಹಿತಿ ಕೊಡಬೇಕು ಅಂತ ಇದ್ದೇನೆ. ಈ ವಿಷಯದ ಬಗ್ಗೆ ನಾನು ಯಾಕೆ ಮಾತಾಡ್ತಿದ್ದೇನೆ ಅಂದರೆ, ಇವತ್ತು ನನ್ನ ಮಗುವಿಗೆ, ನನ್ನ ಜ್ಞಾನ ಇದ್ದಾನಲ್ಲ, ಅವನಿಗೆ 9 ತಿಂಗಳ ಇಂಜೆಕ್ಷನ್ ಕೊಡಿಸಿ ಬಂದ್ವಿ. ಸೊ ಕೊಟ್ಟು ಬರುವಾಗ ನನ್ನ ತಲೆಯಲ್ಲಿ ಫಸ್ಟ್ ಬಂದದ್ದು ಅಂದರೆ, ಇಂಜೆಕ್ಷನ್ ಕೊಡುವಾಗ ಬೇಕಾ ಈ ಇಂಜೆಕ್ಷನ್ ಅಂತ ಬಂತು. ಅಂದರೆ ಮಕ್ಕಳು ಅಳ್ತಾ ಇದ್ರಲ್ಲ, ಬೇರೆ ಎಲ್ಲ ಮಕ್ಕಳು ಅಳ್ತಿದ್ರಲ್ಲ, ಹಾಗೆಯೇ ಇಂಜೆಕ್ಷನ್ ನನ್ನ ಮಗನಿಗೆ ಕೊಟ್ಟಾದ ನಂತರ ಅಲ್ಲಿ ಒಂದು ಬೋರ್ಡಲ್ಲಿ ನೋಡಬೇಕಾದ್ರೆ ಅಲ್ಲಿ ಯಾಕೆ ಈ ಇಂಜೆಕ್ಷನ್ ಕೊಡೋದು ಅಂತ ಅದರ ಬಗ್ಗೆ ಮಾಹಿತಿ ಬರೆದಿದ್ರು. ಅದನ್ನು ನೋಡಿ ನಾನಂತೂ ನನಗೆ ತುಂಬ ಖುಷಿ ಆಯಿತು, ಒಳ್ಳೇದಾಯಿತು ನಾನು ಇಂಜೆಕ್ಷನ್ ಕೊಟ್ಟದ್ದು ಅಂತ ನನಗನಿಸಿತು. ಸೊ ನನಗೆ ಈ ವಿಷಯ ತಿಳಿದದ್ದು. ಹಾಗೆಯೇ ಎಷ್ಟೋ ಜನ ತಾಯಂದ್ರಿಗೆ ಫಸ್ಟ್ ಅಂದರೆ ಮೊದಲ ಸಲ ತಾಯಂದ್ರಾದವರಿಗೆ ಇದರ ಬಗ್ಗೆ ವಿಷಯ ಗೊತ್ತಿರಲ್ಲ, ಹಾಗಾಗಿ ಅವರಿಗೆ ಸಹ ಗೊತ್ತಿರಲಿ, ಅವರು ಸಹ ನಾನು ಮಾಡಿದಾಗೆ ಅಂದರೆ ನನಗೆ ಹೇಗೆ ಆಲೋಚನೆಗೆ ಬಂತು ಇಂಜೆಕ್ಷನ್ ಬೇಕಂತ, ಆ ಥರ ಆಲೋಚನೆ ಅವರಿಗೆ ಬರಬಾರ್ದು ಅಂತ ಈ ಮಾಹಿತಿಯನ್ನು ಕೊಡ್ತಾ ಇದ್ದೇನೆ. ಮೊದಲಿಗೆ ನಾವು ಯಾಕೆ ಇಂಜೆಕ್ಷನ್ ಕೊಡಬೇಕು ಅಂತ ಹೇಳೋದಕ್ಕೆ ಒಂದು ಮಾತು ಹೇಳ್ತೇನೆ. ಅಂದರೆ ಈಗ ಅಲ್ಲ, ಮುಂಚೆ ಹಿಸ್ಟ್ರಿಯಲ್ಲಿ ನಾವು ನೋಡಬೇಕಾದ್ರೆ ಎಷ್ಟೋ ಮಕ್ಕಳು, ಎಷ್ಟೋ ದೊಡ್ಡವರು ತುಂಬ ಬೇರೆ ಬೇರೆ ಟೈಪ್ನ ಕಾಲಾರ, ಪ್ಲೇಗ್, ಚಿಕನ್ ಫಾಕ್ಸ್ ಆ ಥರ ರೋಗಗಳೆಲ್ಲ ಬಂದು ಸಾಯುವಂತಹ ಸಿಚುವೇಶನ್ ಜಾಸ್ತಿ ಇತ್ತು ಮುಂಚೆ. ಆದರೆ ಈಗ ಸ್ವಲ್ಪ ಕಮ್ಮಿ ಆಗ್ತುಂಟು. ಯಾಕೆ ಕಮ್ಮಿ ಆಗ್ತಾ ಉಂಟು? ಯಾಕಂದರೆ ಮುಂಚೆ ಎಲ್ಲ ಈ ರೀತಿ ವ್ಯಾಕ್ಸಿನೇಷನ್ ಮಾಡುವ, ಅಂದರೆ ಲಸಿಕಾ ಕ್ರಮ ಮಾಡುವ ಸ್ಥಿತಿ ಇರಲಿಲ್ಲ. ಅಂದರೆ ಆಗೆಲ್ಲ ವ್ಯಾಕ್ಸಿನೇಷನ್ ಮಾಡ್ತಾ ಇರಲಿಲ್ಲ ಹೆಚ್ಚಾಗಿ. ಈಗ ಮಾಡಲಿಕ್ಕೆ ಸ್ಟಾರ್ಟ್ ಆಯಿತು. ಯಾಕೆ? ಪ್ರಾಣ ಉಳಿಸ್ಲಿಕ್ಕೋಸ್ಕರ, ನಮ್ಮ ಜೀವವನ್ನು ಉಳಿಸ್ಲಿಕ್ಕೋಸ್ಕರ ಈ ರೀತಿಯ ಇಂಜೆಕ್ಷನ್ ವ್ಯಾಕ್ಸಿನೇಷನ್ ಮಾಡುವಂತಹ ಪದ್ಧತಿ ಸ್ಟಾರ್ಟ್ ಮಾಡಿದರು. ಸೊ ಹಾಗಾಗಿ ಮತ್ತು ದೊಡ್ಡವರಿಗೆ ಕಂಪೇರ್ ಮಾಡಿದರೆ ಚಿಕ್ಕವರಿಗೆ ಅಂದರೆ ಮಕ್ಕಳಿಗೆ ಇಮ್ಯುನಿಟಿ ಸಿಸ್ಟಮ್ ಜಾಸ್ತಿ ಇರಲ್ಲ, ಅಂದರೆ ರೋಗ ನಿರೋಧಕ ಶಕ್ತಿ ಅವರಲ್ಲಿ ಜಾಸ್ತಿ ಇರಲ್ಲ. ಸೊ ಸಾಯುವಂತಹ ಸಿಚುವೇಶನ್ ಮಕ್ಕಳಿಗೆ ಜಾಸ್ತಿ ಇರ್ತದೆ. ಹಾಗಾಗಿ ಚಿಕ್ಕ ಮಕ್ಕಳಿಗೆ ನಾವು ವ್ಯಾಕ್ಸಿನೇಷನ್ ಮಾಡೋದ್ರಿಂದ ರೋಗ ನಿರೋಧಕ ಶಕ್ತಿ ಅವರಲ್ಲಿ ಹೆಚ್ಚಾಗ್ತದೆ. ಹಾಗಾಗಿ ಈ ವ್ಯಾಕ್ಸಿನೇಷನ್ ಮಾಡಲಿಕ್ಕೆ ಸ್ಟಾರ್ಟ್ ಮಾಡಿದರು. ಇನ್ನು ಎಷ್ಟೋ ಜನ ಹೇಳ್ಬೋದು, ನಾವು ಬಡವರಿದ್ದೇವೆ, ನಮಗೆ ಇಂಜೆಕ್ಷನ್ ಕೊಡಲಿಕ್ಕೆ ನಮ್ಮ ಕೈಯಲ್ಲಿ ಆಗಲ್ಲ, ನಮ್ಮ ಹತ್ರ ಹಣ ಸಾಕಾಗಲ್ಲ. ಪ್ರೈವೇಟ್ ಹಾಸ್ಪಿಟಲ್ ಅಂದರೆ ಕ್ಲಿನಿಕಲ್ಲೆಲ್ಲ ನೋಡಿದರೆ ಒಂದೊಂದು ಇಂಜೆಕ್ಷನ್ಗೆ 2800, 3500, 4800 ಆ ಥರ ಎಲ್ಲ ಅಮೌಂಟ್ ಇರ್ತದೆ. ಆದರೆ ಒಂದು ವಿಷಯ ಹೇಳಬೇಕಾ, ನನಗೆ 2 ಮಕ್ಕಳಿದ್ದಾರೆ. ಒಂದು ಮಗನಿಗೆ 6 ವರ್ಷ, ಇನ್ನೊಂದು ಮಗನಿಗೆ ಈಗ 9 ತಿಂಗಳು ತುಂಬಿ 10 ತಿಂಗಳು ನಡೆಯುವುದು. ಸೊ ಇಬ್ಬರು ಮಕ್ಕಳಿದ್ದಾರೆ. ನಾನು ಇಬ್ಬರು ಮಕ್ಕಳಿಗೆ ಸಹ ಒಂದು ದಿವಸ ಕೂಡ ಪ್ರೈವೇಟ್ ಹಾಸ್ಪಿಟಲಲ್ಲಿ ಆಗಲಿ ಅಥವಾ ಈ ಬೇರೆ ಕ್ಲಿನಿಕಲ್ಲಿ ಅದು ಇಂಜೆಕ್ಷನ್ ಕೊಡಲೇ ಇಲ್ಲ. ಅಂದರೆ ಅವರು ಹುಟ್ಟಿದಾಗ ಫಸ್ಟ್ BCG ಕೊಡ್ತಾರಲ್ಲ, ಅದು ಮಾತ್ರ ನಾನು ಪ್ರೈವೇಟ್ ಹಾಸ್ಪಿಟಲಲ್ಲಿ, ಅಂದರೆ ನಂದು ಡೆಲಿವರಿ ಆದದ್ದು ಪ್ರೈವೇಟ್ ಹಾಸ್ಪಿಟಲಲ್ಲಿ, ಸೊ ಆಗ ಮಾತ್ರ ಅಲ್ಲಿ ಕೊಟ್ಟದ್ದು. ಅದು ಬಿಟ್ಟರೆ ಇಲ್ಲಿ ತನಕ ನಾನು ಪ್ರಾಥಮಿಕ ಆರೋಗ್ಯ ಕೇಂದ್ರ ಅಂತ ಉಂಟು ಗೌರ್ಮೆಂಟ್ ಇದದು. ಸೊ ನಮ್ಮ ಮನೆ ಹತ್ತಿರ ಅಲ್ಲ, ಸ್ವಲ್ಪ ಡಿಸ್ಟೆನ್ಸಲ್ಲಿ ಇರೋದು. ಸೊ ಅಲ್ಲಿ ಕೊಡಿಸ್ತಿದ್ದೇನೆ. ಈ ಪ್ರಾಥಮಿಕ ಆರೋಗ್ಯ ಕೇಂದ್ರ ಎಲ್ಲ ಜಾಗದಲ್ಲಿ ಸಹ ಲಭ್ಯವಿದೆ, ಅಂದರೆ ಎಲ್ಲ ಊರಲ್ಲಿ ಕೂಡ ಇದೆ. ಅಲ್ಲಿದ್ದ ಆಶಾ ಕಾರ್ಯಕರ್ತರು ನಮ್ಮ ಮನೆಗೇನೆ ಬಂದು, ಅಂದರೆ ನಾವು ಪ್ರೆಗ್ನೆಂಟ್ ಇರುವಾಗ ನಾವು ಅಂಗನವಾಡಿ ಕೇಂದ್ರದಲ್ಲಿ ಹೇಳಬೇಕು. ಅಂಗನವಾಡಿಯಲ್ಲಿ ಕೂಡ ನಮಗೆ ಕೆಲವೊಂದು ಸವಲತ್ತುಗಳು ಇವೆ. ಅದನ್ನು ನಾನು ಇನ್ನೊಮ್ಮೆ ಬೇರೆ ವಿಡಿಯೋ ಮಾಡಿ ನಿಮಗೆ ತೋರಿಸ್ತೇನೆ, ಅದರ ಬಗ್ಗೆ ಮಾಹಿತಿ ಕೊಡ್ತೇನೆ. ಸೊ ಆಗ ಆ ಅಂಗನವಾಡಿಯ ಕಾರ್ಯಕರ್ತೆಯರು, ಆ ಟೀಚರ್ಸ್ ಏನಿದ್ದಾರೆ, ಆಶಾ ಕಾರ್ಯಕರ್ತೆಯರಿಗೆ ಇನ್ಫಾರ್ಮೇಷನ್ ಕೊಡ್ತಾರೆ. ಸೊ ಅವರು ಪ್ರೆಗ್ನೆಂಟ್ ಇರುವಾಗಲೇ ನಮ್ಮ ಮನೆಗೆ ಬಂದು ಈ ರೀತಿ ಒಂದು ಪುಸ್ತಕವನ್ನು ಕೊಡ್ತಾರೆ. ಕಾಣ್ತಾ ಇರ್ಬೋದು ಅಂತ ಅಂದ್ಕೊಳ್ತೇನೆ ನಿಮಗೆಲ್ಲರಿಗೆ ಸಹ. ತಾಯಿ ಕಾರ್ಡ್ ಅಂತ ಹೇಳ್ತಾರೆ ಇದಕ್ಕೆ. ಸೊ ಇದು ಕೊಟ್ಟ ನಂತರ ಇಲ್ಲಿ ನಮ್ಮ ಫೋಟೋವನ್ನು ಅಂಟಿಸ್ಲಿಕ್ಕೆ ಇರ್ತದೆ. ಸೊ ಅವರೇ ನಮ್ಮ ಮನೆಗೆ ಬಂದು, ಅಂದರೆ ಆಶಾ ಕಾರ್ಯಕರ್ತೆಯರು, ನಂತರ ಅಲ್ಲಿದು ಗೌರ್ಮೆಂಟ್ ಹಾಸ್ಪಿಟಲ್ ಇದು ಸಿಸ್ಟರ್ಸ್ನವರು ಮನೆಗೆ ಬಂದು ನಮಗೆ ಕೆಲವೊಂದು ಇನ್ಫಾರ್ಮೇಷನ್ ಎಲ್ಲ ಕೇಳ್ತಾರೆ, ನಮ್ಮಿಂದ ಇನ್ಫಾರ್ಮೇಷನ್ ಎಲ್ಲ ತಗೊಳ್ತಾರೆ, ಅವರೇ ಇದನ್ನು ಫಿಲ್ ಎಲ್ಲ ಮಾಡ್ತಾರೆ. ನಂತರ ನಮಗೆ ಆ ಪ್ರಾಥಮಿಕ ಆರೋಗ್ಯ ಕೇಂದ್ರಕ್ಕೆ ಹೋಗಿ ಅಲ್ಲಿದ್ದು ಡಾಕ್ಟರ್ಸ್ ಇರ್ತಾರೆ, ಅವರು ನಮ್ಮನ್ನು ಚೆಕಪ್ ಮಾಡ್ತಾರೆ. ನಂತರ ಐರನ್ ಟ್ಯಾಬ್ಲೆಟ್ಸ್ ಅದೆಲ್ಲ ಅವರೇ ಪ್ರಿಸ್ಕ್ರೈಬ್ ಮಾಡಿ ಕೊಡ್ತಾರೆ. ಅದು ಕೂಡ ಉಚಿತವಾಗಿ, ನಿಮಗೆ ಹಣ ಕಟ್ಟಲಿಕ್ಕಿಲ್ಲ. ಸೊ ಇಷ್ಟೆಲ್ಲ ಸವಲತ್ತಿರುವಾಗ ನಾವು ಅದನ್ನು ಯೂಸ್ ಮಾಡಬೇಕು, ಕರೆಕ್ಟ್ ಅಲ್ಲ? ಸೊ ಅಲ್ಲಿಂದ ಹಿಡಿದು ನಮಗೆ ಅಲ್ಲಿ TT injection ತಿಂಗಳು ತಿಂಗಳಂದರೆ ನಮಗೆ 3 ಇಂಜೆಕ್ಷನ್ TT injection ಕೊಡಲಿಕ್ಕೆ ಇರ್ತದೆ ಪ್ರೆಗ್ನೆಂಟೀಸ್ಗೆ. ಸೊ ಅದು ಕೂಡ ನಮಗೆ ಅಲ್ಲಿ ಫ್ರೀಯಾಗಿಯೇ ಸಿಗ್ತದೆ. ಅದಲ್ಲದೆ ನಾನು ಇಲ್ಲಿ ತನಕ ನನ್ನ ಮಕ್ಕಳಿಗೆ ಅಲ್ಲೇ ಇಂಜೆಕ್ಷನ್ ಕೊಟ್ಟದ್ದು. ಸೊ ಇವತ್ತಿನ ನಾನು 9 ತಿಂಗಳ ಇಂಜೆಕ್ಷನ್ ಕೂಡ ನನ್ನ ಮಗನಿಗೆ ಅಲ್ಲೇ ಕೊಟ್ಟದ್ದು. ಮತ್ತು ಕೆಲವರು ಅಂದ್ಕೊಳ್ಬೋದು, ಪ್ರೈವೇಟಲ್ಲಿ ಇಂಜೆಕ್ಷನ್ ಕೊಟ್ಟರೆ ನಮಗೆ ಜಾಸ್ತಿ ನೋವಾಗೋದಿಲ್ಲ ಮಕ್ಕಳಿಗೆ, ಗೌರ್ಮೆಂಟಲ್ಲಿ ಕೊಡೋದ್ರಿಂದ ನೋವು ಮಾಡಿ ಕೊಡ್ಬೋದು ಅಂತ. ಹಾಗೇನಿಲ್ಲ, ಡಾಕ್ಟರ್ಸ್ನವರು ಡಾಕ್ಟರ್ಸ್ನವರೇ, ಅಲ್ಲಿರುವ ಸಿಸ್ಟರ್ಸ್ನವರು ಸಿಸ್ಟರ್ಸ್ನವರೇ, ಇಬ್ಬರು ಕೂಡ ಒಂದೇ. ಪ್ರೈವೇಟಲ್ಲಿರೋದು ಕೂಡ ಗೌರ್ಮೆಂಟಲ್ಲಿ ಇರುವವರು ಕೂಡ ನಮ್ಮಂತಹ ನಿಮ್ಮಂತಹ ಎಲ್ಲ ಜನಸಾಮಾನ್ಯರೇ ಅಲ್ಲ, ಅವರೇ ಕಲಿತು ಡಾಕ್ಟರ್ಸ್ ಮತ್ತು ನರ್ಸಸ್ ಆದದ್ದಲ್ಲ. ಸೊ ಹಾಗೇನಿಲ್ಲ. ನೀಡಲ್ ಮೇ ಬಿ ಒಂದೊಂದು ಅಷ್ಟು ಒಳ್ಳೆ ಹಾಸ್ಪಿಟಲಲ್ಲಿ ಸ್ವಲ್ಪ ಸಪೂರ, ಅಂದರೆ ಸಪೂರಕ್ಕಿರುವ ನೀಡಲ್ ಕೊಡ್ತಾರೆ ಏನೋ, ಬಟ್ ಹೇಳುವುದಾದ್ರೆ ಚಿಕ್ಕ ಮಕ್ಕಳಿಗೆ ಕೊಡುವಾಗ ಸಪೂರದು ಅಂದರೆ ಜಾಸ್ತಿ ತೆಳುವಾದ ಸೂಜಿಯಿಂದನೇ ನೀಡಲಿಂದನೇ ಇಂಜೆಕ್ಷನ್ ಕೊಡೋದು.
ಕೆಲವೊಂದು ಇಂಜೆಕ್ಷನ್ ದಪ್ಪ ಇಂಜೆಕ್ಷನ್ ಕೊಡುವ ಸಿಚುವೇಶನ್ ಇದ್ದರೆ ಆ ಇಂಜೆಕ್ಷನ್ ಮಾತ್ರ ಅಂಥದ್ರಲ್ಲಿ ಕೊಡೋದು. ಬಟ್ ನನ್ನ ಇವತ್ತಿನ ಇಂಜೆಕ್ಷನ್ ನನ್ನ ಮಗನಿಗೆ ಕೊಡುವಾಗ ನೋವಾಯಿತು, ಅಂದರೆ 4 ಇಂಜೆಕ್ಷನ್ ಇತ್ತಲ್ಲ, ಹಾಗಾಗಿ ಫಸ್ಟ್ ಒಂದು ಈ ಕೈಗೆ, ಬಲ ಕೈಗೆ, ಮತ್ತೊಂದು ಎಡ ಕೈಗೆ, ಬಲ ಕಾಲಿನ ತೊಡೆಗೆ ಮತ್ತು ಎಡ ಕಾಲಿನ ತೊಡೆಗೆ. ಫಸ್ಟ್ ಇಂಜೆಕ್ಷನ್ ಕೊಡುವಾಗ ಅವನು ಕೂಗಲಿಲ್ಲ. ಎರಡನೇ ಇಂಜೆಕ್ಷನ್ ಕೊಡುವಾಗ ಆಬ್ವಿಯಸ್ಲಿ ನೋವು ಆಗ್ತದೆ ಅಂತ ಗೊತ್ತಾಯಿತು, ಕೂಗಿದ. ಸೊ ನಂತರ 2 ಇಂಜೆಕ್ಷನ್ ಕೊಡುವಾಗ ಸಹ ಕೂಗಿದ. ಸೊ 4 ಇಂಜೆಕ್ಷನ್ ಕೊಟ್ಟಾಯಿತು. ಮಗುವನ್ನು ನಾವು ಸಮಾಧಾನ ಹೇಗೆ ಮಾಡಬೇಕಂದ್ರೆ ನಮ್ಮ ಬೆನ್ನ ಮೇಲೆ ಅವರನ್ನು ಮಲಗಿಸಿ ಅವರಿಗೆ ತಟ್ಟಿ ಸಮಾಧಾನ ಮಾಡಿಸ್ಬೇಕು. ಆಗ ಸಮಾಧಾನ ಆಗ್ತದೆ. ಎಲ್ಲ ಮಕ್ಕಳ ಇಂಜೆಕ್ಷನ್ ಕೊಡುವಾಗ ಕೂಗ್ತಾರೇನೆ, ಚಿಂತೆ ಇಲ್ಲ, ಮತ್ತೆ ಸಮಾಧಾನ ಆಗ್ತಾರೆ. ಮತ್ತೆ ಇಂಜೆಕ್ಷನಿಂದ, ಈ ಇಂಜೆಕ್ಷನಿಂದ ಅಂದರೆ 9 ತಿಂಗಳ ಇಂಜೆಕ್ಷನಲ್ಲಿ ನಮಗೆ ನೋವು ಕೊಡುವಾಗ ಗೊತ್ತಾಗ್ತದೆ. ಅದನ್ನು ಬಿಟ್ಟರೆ ನಂತರ ನೋವಾಗಲಿ ಅದರಿಂದ ಜ್ವರ ಆಗಲಿ ಏನು ಬರುವುದಿಲ್ಲ. ಆದರೆ 1.5 2.5 ಇಂಜೆಕ್ಷನ್ ಇರ್ತದಲ್ಲ, ಮತ್ತು 3.5, ಅದರಲ್ಲಿ ಸಿಸ್ಟರ್ಸ್ನವರು ಹೇಳ್ತಾರೆ ಯಾವ ಇಂಜೆಕ್ಷನ್ ಕೊಡುವಾಗ ನೋವು ಬರ್ತದೆ ಅಂತ, ಮತ್ತು ಜ್ವರ ಬರ್ತದೆ ಅಂತ. ಅಲ್ಲೇ ಪ್ಯಾರಾಸಿಟಮಾಲ್ ಸಿರಪ್ ಕೂಡ ಕೊಡ್ತಾರೆ. ಮತ್ತು ಎಷ್ಟು ಡೋಸೇಜ್ ಕೊಡಬೇಕು ಅಂತ ಕೂಡ ಹೇಳ್ತಾರೆ ಅವರೇ. ಅವರು ಪ್ರಿಸ್ಕ್ರೈಬ್ ಮಾಡಿದ ಡೋಸೇಜನ್ನೇ ಕೊಡಬೇಕು. ನಾವೇ ಡಾಕ್ಟರ್ಸ್ ಆಗಲಿಕ್ಕೆ ಹೋಗಿ ಜಾಸ್ತಿ ಡೋಸೇಜನ್ನು ಕೊಡಬಾರ್ದು. ಮತ್ತು ಏನಾದರೂ ಅದರಲ್ಲಿ ರಿಯಾಕ್ಷನ್ ಆದರೆ, ಮನೆಗೆ ಬಂದ ನಂತರ ಮಕ್ಕಳಿಗೆ ಏನಾದರೂ ರಿಯಾಕ್ಷನ್ ಆದರೆ ಅದನ್ನು ಹೇಳಬೇಕು. ಈವನ್ ನಾವು ಇಂಜೆಕ್ಷನ್ ಕೊಡುವ ಮುಂಚೆ ಕೂಡ ಮಕ್ಕಳಿಗೆ ಜ್ವರ, ಕೆಮ್ಮು, ಶೀತ ಅಥವಾ ಏನಾದರೂ ತೊಂದರೆ ಇದ್ದರೆ ನಾವು ಅದನ್ನು ಹೇಳಬೇಕು. ಯಾಕಂದರೆ ಜ್ವರ ಶೀತ ಎಲ್ಲ ಇರುವಾಗ ಮಕ್ಕಳಿಗೆ ಇಂಜೆಕ್ಷನ್ ಕೊಡೋದಿಲ್ಲ, ವ್ಯಾಕ್ಸಿನೇಷನ್ ಮಾಡೋದಿಲ್ಲ. ಸೊ ಅಲ್ಲೇ ಡಾಕ್ಟರ್ಸ್ ಇರ್ತಾರೆ, ಅವರನ್ನು ಭೇಟಿಯಾದ ನಂತರ ಅವರು ಓಕೆ ಈಗ ಇಂಜೆಕ್ಷನ್ ಕೊಡಬಹುದು ಅಂತ ಹೇಳಿದ ನಂತರ ಇಂಜೆಕ್ಷನ್ ಕೊಡಬೇಕು. ಅಥವಾ ಅವರು ಹೇಳ್ಬೋದು ಈಗ ಬೇಡ, ಜ್ವರ ಕಮ್ಮಿ ಆದ ನಂತರ ಅವರೇ ಪ್ರಿಸ್ಕ್ರೈಬ್ ಮಾಡ್ತಾರೆ ಮೆಡಿಸಿನ್ ಕೂಡ. ಸೊ ಒಂದು 4 ದಿವಸ ಬಿಟ್ಟು ಬನ್ನಿ ಅಥವಾ ಒಂದು ವಾರ ಬಿಟ್ಟು ಬನ್ನಿ ಅಂತ ಹೇಳ್ತಾರೆ. ಸೊ ಆಗ ನಾವು ಇಂಜೆಕ್ಷನ್ಗೆ ಬರಬೇಕು. ಮತ್ತು ಫಸ್ಟ್ ಹುಟ್ಟಿದ 24 ಗಂಟೆಯಲ್ಲಿ ಇಂಜೆಕ್ಷನ್ ಹಾಸ್ಪಿಟಲಲ್ಲಿ ಕೊಡ್ತಾರೆ. ಅದು ಬಿಟ್ಟರೆ ನಂತರ ಇಂಜೆಕ್ಷನ್ ಕೊಡೋದು ನಿಮಗೆ 1.5 ತಿಂಗಳಲ್ಲಿ, ಅದ ನಂತರ 2.5 ತಿಂಗಳಲ್ಲಿ, ಅದ ನಂತರ 3.5 ತಿಂಗಳಲ್ಲಿ, ನಂತರ 9 ತಿಂಗಳಲ್ಲಿ, ನಂತರ 16 ತಿಂಗಳಿಂದ 24 ತಿಂಗಳ ಒಳಗೆ, ಅಂದರೆ 1 ವರ್ಷ 4 ತಿಂಗಳು ತುಂಬಿದ ನಂತರ ಬನ್ನಿ ಅಂತ ಹೇಳ್ತಾರೆ. ಸೊ ನನ್ನ ಮಗನಿಗೆ ನೆಕ್ಸ್ಟ್ ಇಂಜೆಕ್ಷನ್ ಹಾಗೇನೆ 1 ವರ್ಷ 4 ತಿಂಗಳು ತುಂಬಿದ ನಂತರ. ಸೊ ನಂತರ 5ರಿಂದ 6 ವರ್ಷದ ಒಳಗಡೆ ಆ ಥರ ಇಂಜೆಕ್ಷನ್ಸ್ ಇರ್ತದೆ. ಅದು ಬಿಟ್ಟು ಬೇರೆ ಪ್ರೈವೇಟ್ ಹಾಸ್ಪಿಟಲಲ್ಲಿ ಇನ್ನೂ ಕೂಡ ಜಾಸ್ತಿಯಾಗಿ ಇಂಜೆಕ್ಷನ್ಸ್ ಇರ್ತದೆ. ಆದರೆ ಗೌರ್ಮೆಂಟ್ ಹಾಸ್ಪಿಟಲಲ್ಲಿ ಹೇಗೆ ಅಂದರೆ ಮನುಷ್ಯರಿಗೆ ಅಂದರೆ ಮಕ್ಕಳಿಗೆ ಮೇಯ್ನಾಗಿ ಯಾವುದೆಲ್ಲ ಇಂಜೆಕ್ಷನ್ ಬೇಕು, ನಮಗೆ ಯಾವುದೆಲ್ಲ ಮುಖ್ಯವಾಗಿ ಬೇಕು ಇಂಜೆಕ್ಷನ್ ಅದನ್ನು ಕೊಡ್ತಾರೆ. ಪ್ರೈವೇಟಲ್ಲಿ ಮುಖ್ಯವಾದದ್ದು ಪ್ಲಸ್ ಎಕ್ಸ್ಟ್ರಾಸ್ ಇದು ಕೂಡ ಕೊಟ್ಟರೆ ಒಳ್ಳೆಯದು ಅಂತಹ ಇಂಜೆಕ್ಷನ್ ಕೊಡ್ತಾರೆ. ಸೊ ಬೇಕಾದ್ರೆ ನೀವು 1.5 ವರ್ಷದ ಇಂಜೆಕ್ಷನ್ ಆದ ನಂತರ ಮಿಡಿಲಲ್ಲಿ ಅದನ್ನು ಕೂಡ ತಗೊಳ್ಬೋದು. ಅಂದರೆ ಈಗ 5 ನಾನು ಹೇಳಿದೆ ಅಲ್ಲ, ಇಲ್ಲಿ 3.5 ಇಂಜೆಕ್ಷನ್ ಆದ ನಂತರ ಡೈರೆಕ್ಟಾಗಿ 9 ತಿಂಗಳ ಇಂಜೆಕ್ಷನ್ ಇರೋದು. ನಿಮಗೆ ಬೇಕಾದ್ರೆ ನಿಮಗೆ ಅಫೋರ್ಡೆಬಲ್ ಇದ್ದೀರಿ, ನಿಮಗೆ ಖರ್ಚು ಮಾಡ್ಬೋದು ಅಂತ ಆ ಥರ ಇದ್ದರೆ 5ನೇ 6ನೇ 7ನೇ ತಿಂಗಳಲ್ಲಿ ಏನಾದ್ರು ಇಂಜೆಕ್ಷನ್ ಕೊಡಲಿಕ್ಕಿದ್ರೆ ಆ ಥರ ಕ್ಲಿನಿಕಲ್ಲಿ ಕೂಡ ಕೊಡ್ಬೋದು, ತೊಂದರೆ ಇಲ್ಲ. ಬಟ್ ಗೌರ್ಮೆಂಟಿಂದ ಬರುವ ಸವಲತ್ತನ್ನು ಯೂಸ್ ಮಾಡಿ ಅಂತ ಹೇಳ್ತಿದ್ದೇನೆ ಅಷ್ಟೇ. ಅವರು ಕೂಡ ಮನುಷ್ಯರೇ, ಇವರು ಕೂಡ ಮನುಷ್ಯರೇ. ಸೊ ನೋವಾಗ್ತದೆ, ನೋವು ಮಾಡ್ತಾರೆ, ಚೀಪ್ ಅಂತ ಏನು ಅಂದ್ಕೊಳ್ಬೇಡಿ, ಒಳ್ಳೆ ಇಂಜೆಕ್ಷನ್ಗಳನ್ನೇ ಕೊಡೋದು ಇವರು ಕೂಡ. ಸೊ ನಾನಂತೂ ಇಲ್ಲೇ ಕೊಡಿಸಿದ್ದು. ಸೊ ನಿಮಗೂ ಕೂಡ ಅದರಿಂದ ಹೆಲ್ಪ್ ಆಗಲಿ ಅಂತ ಹೇಳ್ತಿದ್ದೇನೆ. ಆನಂತರ ತುಂಬ ಜನ ಅಂದ್ಕೊಳ್ಬೋದು, ಇಂಜೆಕ್ಷನ್ ಕೊಟ್ಟಾದ ನಂತರ ಮಕ್ಕಳಿಗೆ ಜ್ವರ ಬರ್ತದೆ, ಏನು ಮಾಡಬೇಕು ಅಂತ. ನಾನು ಮೊದಲೇ ಹೇಳಿದಾಗೆ ಪ್ಯಾರಾಸಿಟಮಾಲ್ ಸಿರಪ್ ಕೊಡ್ತಾರೆ, ಡೋಸೇಜ್ ಕೂಡ ಹೇಳ್ತಾರೆ, ಎಷ್ಟು ಡೋಸ್ ಅಂದರೆ ಮಕ್ಕಳಿನ ವೆಯ್ಟ್ ಮತ್ತು ಎಷ್ಟು ತಿಂಗಳವರಿಗೆ ಅದರ ಮೇಲೆ ಡಿಪೆಂಡ್ ಕೊಡುವ ಡೋಸೇಜ್. ಸೊ ಅಷ್ಟು ಡೋಸೇಜ್ ನಾವನ್ನು ತಗೊಳ್ಬೇಕಾಗ್ತದೆ. ಸೊ ಅದ ನಂತರ ಕೂಡ ಜ್ವರ ಬರ್ತದೆ, ಅಂದರೆ 3 ಡೇಸ್ ಇರ್ತದೆ. ಸೊ ಮೆಡಿಸಿನ್ ಕೊಡೋದ್ರಿಂದ ಜಾಸ್ತಿ ಆಗಲಿಕ್ಕೆ ಹೋಗುವುದಿಲ್ಲ. ಜಾಸ್ತಿ ಆದರೆ ನಿಮಗೆ ಎಲ್ಲರಿಗೆ ಗೊತ್ತಿರುವ ಹಾಗೆ ತನ್ನ ಬಟ್ಟೆಯನ್ನು ನೀರಿನಲ್ಲಿ ಅದ್ದಿ ತಲೆ ಅಂದರೆ ನೆತ್ತಿ ಮೇಲೆ ಇಡಬೇಕು. ಸೊ ಆಗ ಟೆಂಪರೇಚರ್ ಸ್ವಲ್ಪ ಕಮ್ಮಿ ಆಗ್ತದೆ. ಮತ್ತು ಇಂಜೆಕ್ಷನ್ ಕೊಟ್ಟು ಮನೆಗೆ ಬರ್ತೀರಲ್ಲ, ಆಗ ಕೂಡ ಕೆಲವರು ಬಿಸಿ ನೀರಿನ ಶಾಖ ಕೊಡ್ತಾರೆ. ಆದರೆ ಬಿಸಿ ನೀರಿನ ಶಾಖ ಕೊಡೋದ್ರಿಂದ ಇಂಜೆಕ್ಷನ್ಗೆ ಕೊಟ್ಟ ಪವರ್ ಉಂಟಲ್ಲ, ಅದು ಕಮ್ಮಿ ಆಗ್ತದೆ ಅಂತ ಡಾಕ್ಟರ್ಸ್ನವರೇ ಹೇಳಿದ್ದಾರೆ. ಸೊ ಹಾಗಾಗಿ ಐಸ್ ಕ್ಯೂಬ್ಸ್ ಇಡ್ಬೋದು ಅಂತ ಹೇಳ್ತಾರೆ. ಅಲ್ಲಿ ಡೈರೆಕ್ಟ್ ಮಕ್ಕಳಿಗೆ ಐಸ್ ಕ್ಯೂಬ್ಸ್ ಇಡಲಿಕ್ಕೆ ಹೋಗಬೇಡಿ. ಒಂದಾ ಟವೆಲ್ನಿಂದ ಕಟ್ಟಿ ಇಂಜೆಕ್ಷನ್ ಇಲ್ಲಿ ಈ ಭಾಗದಲ್ಲಿ ಕೊಟ್ಟರೆ ಆ ಭಾಗಕ್ಕೆ ಇಂಜೆಕ್ಷನ್ ಕೊಟ್ಟ ಭಾಗಕ್ಕೆ ಸ್ವಲ್ಪ ಸವರಿ. ಇನ್ನು ಕೂಡ ಬೆಸ್ಟ್ ಏನು ಗೊತ್ತುಂಟು, ಯಾಕಂದರೆ ಐಸ್ ಕ್ಯೂಬ್ ಇಡೋದ್ರಿಂದ ಜ್ವರ ಕೂಡ ಜಾಸ್ತಿ ಆಗ್ತದೆ ಅಂತ ಕೆಲವರು ಹೇಳ್ತಾರೆ. ಸೊ ಹಾಗಾಗಿ ಬೆಸ್ಟ್ ಏನಂದರೆ ಜಸ್ಟ್ ತಣ್ಣೀರು ಇರ್ತದಲ್ಲ, ಬಿಸಿ ನೀರಲ್ಲ, ತಣ್ಣೀರಿಗೆ ಒಂದು ಟವೆಲ್, ಒಂದು ಬಟ್ಟೆಯನ್ನು ಚೆನ್ನಾಗಿ ಕ್ಲೀನ್ ಆಗಿರುವ ಬಟ್ಟೆ, ಯಾಕಂದರೆ ಮಕ್ಕಳಿಗೆ ಯೂಸ್ ಮಾಡ್ತಿದ್ದೀರಿ ನೀವು, ಅದಕ್ಕೆ ಆ ತಣ್ಣೀರಿನಲ್ಲಿ ಚೆನ್ನಾಗಿ ಅದ್ದಿ ನಂತರ ಆ ಬಟ್ಟೆಯನ್ನು ಇಂಜೆಕ್ಷನ್ ಕೊಟ್ಟ ಜಾಗಕ್ಕೆ ತಟ್ಟಬೇಕು. ಸ್ವಲ್ಪ ಸ್ವಲ್ಪ ಶಾಖ ಕೊಡಬೇಕು, ಆ ತಣ್ಣೀರಿನಲ್ಲೇ ಶಾಖ ಕೊಡಬೇಕು, ಅದು ಸ್ವಲ್ಪ ಹಾಯಾಗಿ ಅನಿಸ್ತದೆ. ಮತ್ತು 3 ಡೇಸ್ ಆದ ನಂತರ ಕೂಡ ಕೈ ಸ್ವಲ್ಪ ಸ್ವೆಲ್ಲಿಂಗ್ ಆಗಿರ್ತದೆ, ಗಂಟು ಅಂದರೆ ಕಲ್ಲಾಗಿರುವ ಥರ ಇರ್ತದೆ. ಕೆಲವು ಮಕ್ಕಳಿಗೆ ಜಾಸ್ತಿಯಾಗಿ ಇರ್ತದೆ, ಅದು ಒಂದು ವಾರ ಎಲ್ಲ ಇರ್ತದೆ. ಆಗ ಏನು ಮಾಡಬೇಕಂದ್ರೆ, ಅಂದರೆ 2-3 ಡೇಸ್ ಆದ ನಂತರ ಮಕ್ಕಳಿಗೆ ಬಾಕಿ ಎಲ್ಲ ನೋವು ಕಮ್ಮಿ ಆಗಿರ್ತದೆ, ಆ ಇಂಜೆಕ್ಷನ್ ಕೊಟ್ಟ ಬದಿ ಮಾತ್ರ ನೋವಿರ್ತದೆ. ಆಗ ನೀವು ನಾರ್ಮಲಿ ಆಯಿಲ್ ಮಸಾಜ್ ಮಾಡ್ತೀವಿ. ಆಯಿಲ್ ಮಸಾಜ್ ಮಾಡೋದು ಕೂಡ ಹೇಗೆ ಅಂತ ನಾನು ವಿಡಿಯೋದಲ್ಲಿ ತೋರಿಸಿದ್ದೇನೆ. ಸೊ ಆಯಿಲ್ ಮಸಾಜ್ ಮಾಡುವಾಗನೇ ಕೊಬ್ಬರಿ ಎಣ್ಣೆ ಅಥವಾ ನೀವು ಯಾವ ಆಯಿಲಿಂದ ಮಸಾಜ್ ಮಾಡ್ತೀರಿ ನೋಡಿ, ಆ ಜಾಗವನ್ನು ಅದೇ ಅಂದರೆ ಅದೇ ಎಣ್ಣೆಯಲ್ಲಿ ಆ ಜಾಗವನ್ನು ಮಸಾಜ್ ಮಾಡಬೇಕು, ಚೆನ್ನಾಗಿ ಮಸಾಜ್ ಮಾಡಬೇಕು. ಅದು ಒಂದು ಬಾರಿ ಆದರೆ ನಂತರ ನೀವು ಮಕ್ಕಳಿಗೆ ಕ್ರೀಮ್ ಹಚ್ತೀರಾ ಅಥವಾ ಬರಿಗೈಯಲ್ಲಿ ಕೂಡ ಆಗ್ತದೆ. ಆ ಜಾಗವನ್ನು ಇಂಜೆಕ್ಷನ್ ಕೊಟ್ಟ ಜಾಗಕ್ಕೆ ಮಾತ್ರ ಟಚ್ ಮಾಡಬೇಡಿ, ಯಾಕೆಂದರೆ ಅದು ತುಂಬ ನೋವಿರ್ಬೋದು. ಸ್ವಲ್ಪ ಬದಿ ಬದಿ ಕಲ್ಲಾಗಿರೋ ಜಾಗಕ್ಕೆ ಮಸಾಜ್ ಮಾಡಬೇಕು. ಆಗ ಕ್ರಮೇಣ ಅದು ಕಲ್ಲಾಗಿರುವ ಜಾಗ ಸರಿ ಆಗ್ತದೆ, ಅಂದರೆ ರಕ್ತ ಪರಿಚಲನೆ ಎಲ್ಲ ಸರಿಯಾಗಿ ಆಗ್ತದೆ. ಮಸಾಜ್ ಮಾಡೋದ್ರಿಂದನೇ ಆ ಕಲ್ಲು ಕರಗ್ತದೆ ಅಂತ ಹೇಳಲಿಕ್ಕೆ ಬಯಸ್ತೇನೆ. ನಂತರ ಇನ್ನೊಂದು ವಿಷಯ ಹೇಳ್ತಾರೆ, ಮಕ್ಕಳು ಇಂಜೆಕ್ಷನ್ ಕೊಡುವಾಗ ಜಾಸ್ತಿ ಅಳ್ತಾರೆ, ಏನು ಮಾಡಬೇಕು ಅಂತ ತುಂಬ ಜನ ಅಂದ್ಕೊಳ್ತಾರೆ. ನನ್ನ ಹತ್ರ ಕೇಳಿದ್ದಾರೆ ಕೂಡ. ಇಂಜೆಕ್ಷನ್ ಕೊಡುವಾಗ ಮಕ್ಕಳು ಮಾತ್ರ ಅಲ್ಲ, ನಾವು ಕೂಡ ಹಾಗೇನೆ, ನಮಗೆ ಸಹ ನೋವಾಗ್ತದೇನೆ, ಹಾಗಾದ್ರೆ ಮಕ್ಕಳಿಗೆ ನೋವಾಗದೇ ಇರ್ತದಾ? ಕೆಲವರು ಏನು ಹೇಳ್ತಾರಂತೆ ಅಂದರೆ, ಈ 6 ತಿಂಗಳ ನಂತರ, ನಿಜವಾಗಿ 1 ವರ್ಷ ತನಕ ಮಕ್ಕಳಿಗೆ ಸಕ್ಕರೆ ಎಲ್ಲ ಕೊಡಬಾರ್ದು. ಆದರೆ ಕೆಲವರು ಹೇಳ್ತಾರೆ 6 ತಿಂಗಳ ನಂತರ ಸಕ್ಕರೆ ನೀರು ಮಕ್ಕಳಿಗೆ ಇಂಜೆಕ್ಷನ್ ಕೊಡುವುದಕ್ಕಿಂತ ಮುಂಚೆ ಸ್ವಲ್ಪ ಕುಡಿಸಿ, ನಂತರ ಆ ಮಕ್ಕಳು ಇಂಜೆಕ್ಷನ್ ಕೊಡುವಾಗ ಆ ಸಿಹಿಯನ್ನು ಅನುಭವಿಸ್ತಾ ಇರ್ತಾರೆ, ಆಗ ಅವರಿಗೆ ನೋವು ಅಷ್ಟಕ್ಕೆ ಆಗಲ್ಲ ಅಂತ. ಆದರೆ ನಾನು ಏನು ಹೇಳ್ತೇನೆ ಅಂದರೆ, ಈ ಸಕ್ಕರೆ ನೀರು ಕೊಡುವ ಬದಲು ನೀವು ಮನೆಯಲ್ಲಿ ಚೆನ್ನಾಗಿ ಮಕ್ಕಳಿಗೆ ಫೀಡ್ ಮಾಡಿ ಹೋಗಿ, ಆಗ ಇಂಜೆಕ್ಷನ್ ಕೊಡುವಾಗ ಮಕ್ಕಳು ಆ ಸಿಹಿಯನ್ನು ಅನುಭವಿಸಲಿ. ಅಥವಾ ನೀವು ಆರೋಗ್ಯ ಕೇಂದ್ರಕ್ಕೆ ಹೋದರೂ ಕೂಡ ಅಲ್ಲೇ ಒಂದು ಕೊಠಡಿ ಇರ್ತದೆ, ಅಂದರೆ ಮಕ್ಕಳಿಗೆ ಹಾಲುಣಿಸ್ಲಿಕ್ಕೆ ಅಂತಲೇ ಒಂದು ಸಪ್ರೇಟ್ ಕೊಠಡಿ ಇರ್ತದೆ, ಅಲ್ಲಿ ಹೋಗಿ ಮಕ್ಕಳಿಗೆ ಫೀಡ್ ಮಾಡಿ, ಫಸ್ಟ್ ಚೆನ್ನಾಗಿ ಫೀಡ್ ಮಾಡಿ, ನಂತರ ನೀವು ಇಂಜೆಕ್ಷನ್ಗೆ ಕೂತ್ಕೊಳ್ಳಿ. ಇಂಜೆಕ್ಷನ್ ಮಕ್ಕಳಿಗೆ ಕೊಡುವಾಗ ಮಕ್ಕಳು ಆ ಸಿಹಿಯನ್ನು ಮಕ್ಕಳು ಅನುಭವಿಸಲಿ. ಸೊ ನನ್ನ ಮಗನಿಗೆ ಕೂಡ ನಾನು ಫೀಡ್ ಮಾಡಿಯೇ ಹೋಗಿದ್ದೆ. ಸೊ ಹಾಗಾಗಿ ಫಸ್ಟ್ ಇಂಜೆಕ್ಷನ್ ಕೊಡುವಾಗ ಅಷ್ಟು ಅವನಿಗೆ ನೋವು ಆಗಲಿಲ್ಲ. ಆದರೆ 4 ಇಂಜೆಕ್ಷನ್ ಇದೆ, ನೋವು ಹಾಗೆಯೇ ಆಗ್ತದೆ. ನಂತರ ನಾನು ಹೇಗೆ ಹೇಳಿದೆ ನೋಡಿ, ಯಾವ ರೀತಿ ಸಮಾಧಾನ ಮಾಡಬೇಕು ಅಂತ, ಆ ರೀತಿ ಸಮಾಧಾನ ಮಾಡಿ ಆಗ ನನ್ನ ಮಗ ಸಮಾಧಾನ ಆದ. ಮತ್ತೆ ಆಟೋದಲ್ಲಿ ನಾವು ಬಂದದ್ದು. ಸೊ ಆಟೋದಲ್ಲಿ ಬರುವಾಗ ಆಬ್ವಿಯಸ್ಲಿ ಕರೆಕ್ಟ್ ಆಗಿದ್ದ ಅವನು. ಈಗ ಕೂಡ ಅವನು ಮಲಗಿ ಇದ್ದಾನೆ, ಬಂದು ಮಲಗಿದವ. ಸೊ ಹೋಗುವಾಗ ಅವರಿಗೆ ಫೀಡ್ ಮಾಡಿ ಮಕ್ಕಳಿಗೆ ಹೊಟ್ಟೆಗೆ ಕೊಟ್ಟು ಹೋಗಿ, ಆಹಾರವನ್ನು ಕೊಟ್ಟು ಹೋಗಿ ಅಂತ ಹೇಳಲಿಕ್ಕೆ ಇಷ್ಟಪಡ್ತೇನೆ. ಮತ್ತೆ ಯಾವ ಟೈಮಲ್ಲಿ ಎಲ್ಲ ಮಕ್ಕಳಿಗೆ ಇಂಜೆಕ್ಷನ್ ಕೊಡಬಾರ್ದು ಅಂತ ನಾನು ಹೇಳಿದೆ ಆಗಲೇ. ಅಂದರೆ ಮಕ್ಕಳಿಗೆ ಜ್ವರ ಇದ್ದರೆ ಅಥವಾ ಶೀತ ಕೆಮ್ಮು ಎಲ್ಲ ಇದ್ದರೆ ಡಾಕ್ಟರ್ ಹತ್ರ ಫಸ್ಟ್ ಹೇಳಿ, ಈ ಥರ ಇದೆ, ಇಂಜೆಕ್ಷನ್ ಕೊಡ್ಬೋದಾ ಅಂತ. ಮತ್ತು ಕೆಲವರಿಗೆ ಡಾಕ್ಟರ್ಸ ನಾವು ಇಂಜೆಕ್ಷನ್ ಕೊಡುವುದಕ್ಕಿಂತ ಮುಂಚೆ ನಾವು ಕೆಲವೊಂದು ವಿಷಯಗಳನ್ನು ಹೇಳಬೇಕು. ಅಂದರೆ ನಿಮ್ಮ ಮಕ್ಕಳಿಗೆ ಒಂದು ವೇಳೆ ಪಿಟ್ಸ್ನಂತಹ ಕಾಯಿಲೆ ಇದ್ದರೆ ಅಥವಾ HIV ಬೇರೆ ಆ ಥರ ಏನಾದರೂ ಕಾಯಿಲೆ ಇದ್ದರೆ, ಅಂದರೆ ಅವರಿಗೆ ಗೊತ್ತಿರಲ್ಲ, ನಮ್ಮ ಮಕ್ಕಳ ಬಗ್ಗೆ ನಮಗೆ ಎಲ್ಲ ಗೊತ್ತಿರೋದು. ಸೊ ಅಂಥದ್ದೇನಾದರೂ ಇದ್ದರೆ ನಾವು ಫಸ್ಟ್ ಡಾಕ್ಟರ್ಸ್ ಹತ್ರ ಅಥವಾ ಸಿಸ್ಟರ್ ಹತ್ರ ಹೇಳಬೇಕು. ಅಥವಾ ಮಕ್ಕಳಿಗೆ ಏನಾದರೂ ಇದಕ್ಕಿಂತ ಮುಂಚೆ ಸರ್ಜರಿ ಏನಾದರೂ ಆಗಿದ್ದರೆ ಅದನ್ನು ಕೂಡ ತಿಳಿಸ್ಬೇಕು. ಕೆಲವೊಂದು ಸರ್ಜರಿಯಲ್ಲಿ ಬಲ ಸೈಡ್ ಎಡ ಸೈಡ್ ಆ ಥರ ಸರ್ಜರಿ ಆಗಿರ್ತದಲ್ಲ, ಆ ಒಂದು ಜಾಗಕ್ಕೆ ಅಂದರೆ ಆ ಸೈಡ್ ಇಂಜೆಕ್ಷನ್ ಕೊಡಬಾರ್ದು ಅಂತ ಕೂಡ ಇರ್ತದೆ. ಸೊ ಅದಕ್ಕೆ ಅದನ್ನು ಹೇಳಬೇಕು ಕರೆಕ್ಟಾಗಿ. ನಿಮ್ಮ ಮಕ್ಕಳ ಬಗ್ಗೆ ನಿಮಗೆ ಗೊತ್ತಿರೋದು. ಸೊ ನೀವು ಅದನ್ನು ಡಾಕ್ಟರ್ಸ್ನವರೊಟ್ಟಿಗೆ ತಿಳಿಸಿ ನಂತರ ಇಂಜೆಕ್ಷನ್ ಕೊಡಬೇಕು.
ಮತ್ತು ಇಂಜೆಕ್ಷನ್ ಕೊಟ್ಟು ಮನೆಗೆ ಬಂದ ನಂತರ ಮಕ್ಕಳನ್ನು ಹೇಗೆ ನೋಡ್ಕೊಳ್ಬೇಕು ಅಂತ ಕೇಳೋದಾದರೆ, ಮಕ್ಕಳಿಗೆ ಇಂಜೆಕ್ಷನ್ ಕೊಟ್ಟು ಬಂದ ನಂತರ ಚೆನ್ನಾಗಿ ಫೀಡ್ ಮಾಡಿ. 6 ತಿಂಗಳ ಒಳಗಿದ್ದು ಮಕ್ಕಳಿಗಾದರೆ ಚೆನ್ನಾಗಿ ಫೀಡ್ ಮಾಡಿ, ಹಾಲು ಉಣಿಸಿ ಮಕ್ಕಳಿಗೆ. ಸೊ ಹಾಲು ಕೊಡೋದ್ರಿಂದ ಆ ನೋವನ್ನು ಸ್ವಲ್ಪ ಮರೆಯುವಂತಹ ಶಕ್ತಿ ಅವರಲ್ಲಿ ಬರ್ತದೆ. ಸೊ 6 ತಿಂಗಳ ನಂತರ ಆದರೆ ಮಕ್ಕಳಿಗಾದರೆ, ಸ್ವಲ್ಪ ದೊಡ್ಡ ಶಿಶುಗಳಿಗಾದರೆ ಫೀಡ್ ಮಾಡುವ ಜೊತೆಗೆ ನೀರು ಕೂಡ ಅವರಿಗೆ ಚೆನ್ನಾಗಿ ಕೊಡಿ. ಸೊ ಇದೆಲ್ಲ ಕೊಡೋದ್ರಿಂದ ಮಕ್ಕಳಿಗೆ ಅದು ಮರೀತಾರೆ ಅವರು ಇಂಜೆಕ್ಷನ್ ಕೊಟ್ಟದ್ದನ್ನು. ಮತ್ತು ಆ ಜಾಗಕ್ಕೆ, ಇಂಜೆಕ್ಷನ್ ಕೊಟ್ಟ ಜಾಗಕ್ಕೆ ತಣ್ಣೀರಿನಿಂದ ಶಾಖ ಕೊಡಿ. ನಂತರ ಜ್ವರ ಬರುದು ಅಂತ ಹೇಳುದಾರೆ, ಅಂದರೆ ಕೆಲವೊಂದು ಇಂಜೆಕ್ಷನಲ್ಲಿ ಜ್ವರ ಬರ್ತದೆ. ಸೊ ಆ ಥರ ಇದ್ದರೆ ಪ್ಯಾರಾಸಿಟಮಾಲ್ ಸಿರಪನ್ನು ಕೊಟ್ಟಿರ್ತಾರೆ. ಚಿಕ್ಕ ಮಕ್ಕಳಿಗಾದ್ರೆ ಸಿರಪ್ ಕೊಡ್ತಾರೆ, ಸ್ವಲ್ಪ ದೊಡ್ಡ ಮಕ್ಕಳಿಗಾದ್ರೆ ಟ್ಯಾಬ್ಲೆಟ್ಸ್ ಕೊಡ್ತಾರೆ. ಅವರು ಹೇಳಿದ ಡೋಸೇಜ್ನ ಪ್ರಕಾರ ಮಕ್ಕಳಿಗೆ ಕೊಡಿ ಅದನ್ನು. ಮತ್ತು ಫುಡ್ ಸರಿಯಾಗಿ ಕೊಡಿ ಮಕ್ಕಳಿಗೆ. ಮತ್ತು ಆ ಜಾಗದಲ್ಲಿ ಸ್ವೆಲ್ಲಿಂಗ್ ಅಂದರೆ 2-3 ಡೇಸ್ ನಂತರ ನೋವು ಹೋಗಿ ಕೂಡ ಕಲ್ಲಾಗಿದ್ರೆ ಆ ಜಾಗ ನಾನು ಈ ಮುಂಚೆನೆ ಹೇಳಿದಾಗೆ ಮಸಾಜ್ ಮಾಡುವುದರ ಮೂಲಕ ಅದನ್ನು ಸರಿ ಮಾಡಿಸಿ. ಮತ್ತು ನೀವು ವ್ಯಾಕ್ಸಿನ್ ಮಾಡೋದ್ರಿಂದ ಒಂದು ನಿಮ್ಮ ಮಗುವಿನ ಜೀವವನ್ನು ನೀವು ಉಳಿಸಿಕೊಂಡಾಗೆ ಆಗ್ತದೆ. ಮತ್ತೊಂದು, ನಿಮ್ಮ ಮಗುವಿನ ಜೀವ ಉಳಿಸುವುದಲ್ಲದೆ ಅದು ಇನ್ನೊಬ್ಬರಿಗೆ ಹರಡದ ಹಾಗೆ ನೋಡಿಕೊಳ್ಳುವುದರಿಂದ ಬೇರೆಯವರ ಜೀವವನ್ನು ಕೂಡ ನೀವು ಉಳಿಸಿದ ಹಾಗೆ ಆಗ್ತದೆ. ಮತ್ತೊಂದಂದ್ರೆ ವ್ಯಾಕ್ಸಿನೇಷನ್ ಕೊಡೋದ್ರಿಂದ ಅದರಿಂದ ಏನು ಹಾನಿ ಉಂಟಾಗುದಿಲ್ಲ, ಒಳ್ಳೆಯದೇ ಆಗ್ತದೆ. ಮತ್ತೆ ಮಕ್ಕಳು ಮುಂದೆ ನರಳುವುದನ್ನು ನೀವು ತಪ್ಪಿಸಿದ ಹಾಗೆ ಆಗ್ತದೆ. ಮತ್ತೆ ಇದೆಲ್ಲ ಮುಂಚೆಯಿಂದ ಇತ್ತು ಅಂತ ನಾನು ಹೇಳಿದೆ ಅಲ್ಲ. ಸೊ ಇನ್ನು ಮುಂಚಿನ ಅಂದ್ರೆ ಹಿಸ್ಟ್ರಿ ಹೇಗೂ ಆಯ್ತು, ಪ್ರೆಸೆಂಟ್ ಅನ್ನು ನೀವೀಗ ಸರಿ ಮಾಡಿದ್ರೆ ಇನ್ನು ಫ್ಯೂಚರ್ಗೆ ಈ ಕಾಯಿಲೆ ಬರದ ಹಾಗೆ ತಪ್ಪಿಸ್ಬೋದು. ಅಂಡ್ ನಿಮ್ಮ ಫ್ಯೂಚರ್ ಜನರೇಷನ್ ಸೊ ಈ ತರ ಕಾಯಿಲೆನೇ ಇಲ್ಲದ ಹಾಗೆ ಮಾಡ್ಬೋದು. ಇಷ್ಟೆಲ್ಲ ರೀಸನ್ಗೋಸ್ಕರ ನೀವು ವ್ಯಾಕ್ಸಿನೇಷನ್ ಮಾಡಬೇಕು. ಇನ್ನು ಯಾವೆಲ್ಲ ಥರದ ವ್ಯಾಕ್ಸಿನೇಷನ್ ಇದೆ ಅಂತ ನಾನು ತಿಳಿಸ್ತೇನೆ. ಸೊ ಅದು ಯಾವ ರೋಗಕ್ಕೆ ಕೊಡೋದು ಅಂತ ಕೂಡ ಹೇಳ್ತೇನೆ. ಸೊ ಮೊದಲನೆಯದಾಗಿ BCG ಅಂತ ಇರ್ತದೆ. ನಿಮಗೆ ಗೊತ್ತಿರುವ ಹಾಗೇನೆ ಹುಟ್ಟಿದ 24 ಗಂಟೆಯ ಒಳಗಡೆ ಇದನ್ನು ಕೊಡ್ತಾರೆ. ಇದು ಯಾಕೆ ಕೊಡುದಂದ್ರೆ TB ರೋಗ ಬಾರದ ಇರುವ ಹಾಗೆ ಕೊಡುದು ಇದನ್ನು. ಇನ್ನೊಂದು OPV, ಇದನ್ನು ಪೋಲಿಯೋ ಡ್ರಾಪ್ಸ್ ತರ ಹಾಕ್ತಾರೆ. ಇನ್ನೊಂದು ಇಂಜೆಕ್ಷನ್ ಏನಂದ್ರೆ TT injection. ಇದು ಪಿಟ್ಸ್ ಮತ್ತು ಉಸಿರಾಟದ ತೊಂದರೆ ಆಗದೆ ಇರ್ಲಿಕ್ಕೋಸ್ಕರ ಕೊಡುವಂತಹ ಇಂಜೆಕ್ಷನ್. ನಾಲ್ಕನೇದು ಹೆಪ್ ಬಿ, ಅಂದ್ರೆ ಹೆಪಟೈಟಿಸ್ ಬಿ ಅಂತ ಹೇಳ್ತಾರೆ. ಇದು ಸೀರಿಯಸ್ ಆದ ಲಿವರ್ ಇನ್ಫೆಕ್ಷನ್ಗೆ ಕೊಡುವಂತಹ ವ್ಯಾಕ್ಸಿನೇಷನ್ ಆಗಿರ್ತದೆ. ನೆಕ್ಸ್ಟ್ ಐದನೇದು DTWP ಅಥವಾ DTaP.
ಅಂತ ಹೇಳ್ತಾರೆ ಇದಕ್ಕೆ. ಇದು ಮೂಗು ಮತ್ತು ಗಂಟಲಿನಲ್ಲಿ ಉಸಿರಾಟಕ್ಕೆ ಮತ್ತು ನುಂಗ್ಲಿಕ್ಕೆ ಕಷ್ಟ ಆಗುವುದಕ್ಕೆ ಇದು ಕೊಡುವಂತಹದ್ದು. ಮತ್ತೆ ನಾಯಿ ಕೆಮ್ಮು ಅಂತ ಹೇಳ್ತಾರೆ, ಒಂದೇ ಸರ ಕೆಮ್ಮು ಬರ್ತಾ ಇರ್ತದೆ. ಸೊ ಅದಕ್ಕೋಸ್ಕರ ಅದು ಕೂಡ ಬಾರದೆ ಇರ್ಲಿಕ್ಕೋಸ್ಕರ ಕೊಡುವಂತಹ ಇಂಜೆಕ್ಷನ್ ಇದು. ಆರನೇದು MMR, ಅಂದ್ರೆ ದಡಾರ ಅಂತ ಹೇಳ್ತೇವಲ್ಲ, ಗುಳ್ಳೆಗಳು ಬೀಳ್ತದೆ ನೋಡಿ, ಸೊ ಅದು ಬರ್ಲಿಕ್ಕೆ ಬಾರದಾಗೆ ಕೊಡುವಂತಹದ್ದು. ಮತ್ತೆ ಮಮ್ಸ್ ಅಂತ ಅಂದ್ರೆ ಸ್ವೆಲ್ಲಿಂಗ್ ಆಗ್ತದೆ ನೋಡಿ, ಕಿವಿಯ ಹತ್ತಿರ ಎಲ್ಲ ಸ್ವೆಲ್ಲಿಂಗ್ ಆಗ್ತದೆ ನೋಡಿ, ಎರಡೂ ಕಡೆಯಲ್ಲಿ ಆಗ್ತದೆ. ಅದು ಕೂಡ ನುಂಗ್ಲಿಕ್ಕೆಲ್ಲ ಕಷ್ಟ ಆಗ್ತದೆ ಗಂಟಲಿನಿಂದ, ಈ ಸ್ವೆಲ್ಲಿಂಗ್ ಈಚೆ ಮತ್ತು ಈಚೆ ಆಗುವುದರಿಂದ. ಸೊ ಮತ್ತೆ ರುಬೆಲ್ಲ ಅಂತ ಹೇಳ್ತೇವೆ, ಇದು ಕೂಡ ಹಾಗೆ ಸಣ್ಣ ಸಣ್ಣ ಗುಳ್ಳೆಗಳು ಬೀಳುವಂತಹದ್ದು. ಸೊ ಇದು ಬಾರದೆ ಇರ್ಲಿಕ್ಕೋಸ್ಕರ MMR injection ಅನ್ನು, vaccination ಅನ್ನು ಕೊಡುದು. ಇನ್ನೊಂದು ಏಳನೇದು ಇಂಜೆಕ್ಷನ್ ಬಂದು HIB. ಈ HIB ಕೊಡೋದ್ರಿಂದ ಜ್ವರ ಬಂದು ಕೆಲವೊಮ್ಮೆ ಕೆಲವೊಂದು ಸಿಚುವೇಶನ್ ಅಲ್ಲಿ ಕೋಮಕ್ಕೆ ಹೋಗುವಂತಹ ಚಾನ್ಸಸ್ ಇರ್ತದೆ. ಸೊ ಹಾಗೆ ಆಗದಿರ್ಲಿಕ್ಕೋಸ್ಕರ HIB injection ಅನ್ನು ಕೊಡುದು. ಮತ್ತೆ ತುಂಬಾ ಮಕ್ಕಳು ಬುದ್ಧಿ ಮಾಂದ್ಯ ಆಗುವಂತಹ ಸಿಚುವೇಶನ್ ಕೂಡ ಬರ್ತದೆ. ಸೊ ಇದು ಕೂಡ ಈ ಬುದ್ಧಿಮಾಂದ್ಯ ಆಗ್ಲಿಕ್ಕೆ ಬಾರ್ದು ಅಂತ ಕೊಡುವಂತಹದ್ದು. ಹಾಗೆಯೇ ನಿಮೋನಿಯಾ ಮತ್ತೆ ಬ್ಲಡ್ ಇನ್ಫೆಕ್ಷನ್ ಮತ್ತೆ ಬೋನ್ ಇನ್ಫೆಕ್ಷನ್ ಎಲ್ಲ ಆಗ್ಬಾರ್ದು ಅಂತ ಈ HIB injection ಕೊಡುದು. ಎಂಟನೇದಾಗಿ IPV. ಇದು ನಾವು ಓರಲ್ ಆಗಿಯೂ ಕೊಡ್ತೇವೆ ಡ್ರಾಪ್ಸ್ ತರ, ಹಾಗೇನೆ ಇದು ಇಂಜೆಕ್ಷನ್ ಕೂಡ ಕೊಡ್ತಾರೆ. ಇದು ಎರಡು ರೀತಿಯಲ್ಲಿ ಕೊಡ್ತಾರೆ ಈ IPV ಅನ್ನು. ಒಂಬತ್ತನೇ ಇಂಜೆಕ್ಷನ್ ಬಂದು ರೋಟಾ ವೈರಸ್ ಇಂಜೆಕ್ಷನ್. ಡಯೇರಿಯಾ ಮಕ್ಕಳಲ್ಲಿ ಆಗ್ಲಿಕ್ಕೆ ಬಾರ್ದು ಅಂತ ಕೊಡುವಂತಹ ಇಂಜೆಕ್ಷನ್, ಅಂದ್ರೆ ಅತಿಸಾರ ಅಂತ ಹೇಳ್ತಾರಲ್ಲ, ಅದು ಆಗ್ಬಾರ್ದು ಅಂತ ಕೊಡುವಂತಹ ಇಂಜೆಕ್ಷನ್. ಸೊ 10ನೇದಾಗಿ ವಿಟಮಿನ್ ಎ ಇಂಜೆಕ್ಷನ್. ಇದು ಗೌರ್ಮೆಂಟಲ್ಲೇ ಹೆಚ್ಚಾಗಿ ಕೊಡೋದು, ಅಂದ್ರೆ ಪ್ರೈವೇಟಲ್ಲಿ ಕ್ಲಿನಿಕಲ್ಲೆಲ್ಲ ಸ್ವಲ್ಪ ಕಮ್ಮಿ ಇದು ಕೊಡೋದು. ಯಾಕೆ ಅಂತ ನನ್ನ ಮಟ್ಟಿಗೆ ಹೇಳೋದಾದ್ರೆ ಮೋಸ್ಟ್ಲಿ ಪ್ರೈವೇಟಲ್ಲಿ ಹೋಗುವ ಮಕ್ಕಳು ಕರೆಕ್ಟಾಗಿ ಫುಡ್ಡೆಲ್ಲ ತಿಂತಾರೆ, ಅವರಿಗೆ ವಿಟಮಿನ್ ಸಿಗುದೆಲ್ಲ ಕರೆಕ್ಟಾಗಿ ಸಿಗ್ತದೆ ಅಂತ ಅಂದ್ಕೊಳ್ತೇನೆ. ಸೊ ಹಾಗಾಗಿ ಗೌರ್ಮೆಂಟಲ್ಲಿ ಹೋಗುವವರು ಸ್ವಲ್ಪ ವಿಟಮಿನ್ಸ್ ಎಲ್ಲ ಸಿಗುದು ಕಮ್ಮಿ ಆಗಿರಬೇಕು. ಸೊ ಹಾಗಾಗಿ ವಿಟಮಿನ್ ಎ ಇಂಜೆಕ್ಷನ್ ಇಲ್ಲಿ ಕೊಡೋದು ಅಂತ ಅಂದ್ಕೊಳ್ತೇನೆ. ಸೊ ಇಮ್ಯುನಿಟಿಯನ್ನು ಕಡಿಮೆ ಇರುವಂತಹವರಿಗೆ ಕೊಡುವಂತಹ ಇಂಜೆಕ್ಷನ್. ಸೊ ಕೆಲವರಿಗೆ ಇದರಿಂದ ಇಂಜೆಕ್ಷನ್ ಕೊಡದಿದ್ರೆ ರಾತ್ರಿ ವೇಳೆಯಲ್ಲಿ ಕಣ್ಣು ಕಾಣದೇ ಇರೋದು ಆ ಥರ ಎಲ್ಲ ಇರ್ತದೆ. ಸೊ ಅದನ್ನೆಲ್ಲ ತಡೆಗಟ್ಟಲಿಕ್ಕೋಸ್ಕರ ಈ ಇಂಜೆಕ್ಷನ್ ಕೊಡೋದು. ಪ್ರಾಥಮಿಕ ಆರೋಗ್ಯ ಕೇಂದ್ರದಲ್ಲಿಯೂ ಕೂಡ ನೀವು ಇಂಜೆಕ್ಷನ್ ಎಲ್ಲ ಕೊಡುವಾಗ ಮಕ್ಕಳಿಗೆ ಸೊ ಅದನ್ನು ದಾಖಲು ಮಾಡಿ ಇಡ್ತಾರೆ. ಸೊ ಇವತ್ತು ನಾನು ಇಂಜೆಕ್ಷನ್ ಮಾಡಿಸಿ ಬಂದೆ ನನ್ನ ಮಗುವಿಗೆ. ಸೊ ಅದನ್ನು ಕೂಡ ಇಲ್ಲಿ ಎಂಟ್ರಿ ಮಾಡಿದ್ದಾರೆ ನೋಡಿ. ಮತ್ತೆ ಯಾವಾಗ ಇಂಜೆಕ್ಷನ್ ಕೊಟ್ಟಿದ್ದಾರೆ ಅದೆಲ್ಲ ಎಂಟ್ರಿ ಮಾಡಿದ್ದಾರೆ. ಹಾಗೇನೆ ನೆಕ್ಸ್ಟ್ ಯಾವಾಗ ಬರಬೇಕು ಅಂತ ಕೂಡ ಇದರಲ್ಲಿ ತಿಳಿಸಿದ್ದಾರೆ.
ಸೊ ಈ ಥರ ಇಷ್ಟೊಂದು ನಮಗೆ ಕೇರ್ ವಹಿಸುವಾಗ ಹಾಗಾದರೆ ಆರೋಗ್ಯ ಕೇಂದ್ರ ಕೂಡ ಬೆಸ್ಟ್ ಅಲ್ವಾ? ಅದಕ್ಕೋಸ್ಕರ ಈ ಮಾಹಿತಿ ಎಲ್ಲರಿಗೂ ಸಹ ಉಪಯುಕ್ತವಾಗ್ತದೆ ಅಂತ ಅಂದ್ಕೊಳ್ತಿದ್ದೇನೆ. ಸೊ ನನ್ನ ಇವತ್ತಿನ ನಿಮಗೆ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ. ಹಾಗೆಯೇ ಯಾರೆಲ್ಲ ನನ್ನ ಚಾನಲನ್ನು ಇನ್ನೂ ಸಬ್ಸ್ಕ್ರೈಬ್ ಆಗಲಿಲ್ಲ ಅವರೆಲ್ಲ ಬೇಗ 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 ಸಬ್ಸ್ಕ್ರೈಬ್ ಆಗಿ, ಹಾಗೆಯೇ ನನ್ನನ್ನು ಸಪೋರ್ಟ್ ಮಾಡ್ತಾ ಇರಿ. ಇದೇ ರೀತಿ ನನ್ನ ವಿಡಿಯೋ ನೋಡಿ ನನಗೆ ಸಪೋರ್ಟ್ ಮಾಡಿ, ನಿಮ್ಮ ಫ್ರೆಂಡ್ಸ್ ಹತ್ರ, ಫ್ಯಾಮಿಲೀಸ್ ಹತ್ರ ಈ ವಿಡಿಯೋಸನ್ನು ಶೇರ್ ಮಾಡಿ ಅಂತ ಹೇಳ್ತೇನೆ. ಯಾಕಂದರೆ ಇದು ತುಂಬಾ ಉಪಯುಕ್ತವಾದ ಇಂಪಾರ್ಟೆಂಟ್ ಆದ ಮಾಹಿತಿ, ಎಲ್ಲರಿಗೂ ಗೊತ್ತಿರಬೇಕಾದಂತಹ ಮಾಹಿತಿ. ಹಾಗಾಗಿ ಇದನ್ನು ಶೇರ್ ಮಾಡಿ, ನನ್ನ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ. Thank you so much.